ಸೂತ್ರಧಾರಿ ಚಾಣಕ್ಯ ಅಖಂಡ ಭಾರತ. ನಮಸ್ಕಾರ ಸ್ನೇಹಿತರೆ, Unique Information Kannadiga ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಅನ್ನು ಬಳಸಿ. ಸಾವಿರಾರು ವರ್ಷಗಳ ಹಿಂದೆ ಬಹುತೇಕ ಭಾರತ ನಮ್ಮ ವೃದ್ಧಿದಾಸ್ಯದಲ್ಲಿ ನರಳುತ್ತಾ ಇದ್ದ ಸಮಯ. ಮಗಧ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರನು ಇದಕ್ಕೆ ಹೊರತಾಗಿರಲಿಲ್ಲ. ಈಗಿನ ಬಿಹಾರಿನ ಪಟ್ನಾ ಅಂತಾರಲ್ಲ, ಅದೇ ಜಾಗ. ಅಲ್ಲಿ ಪ್ರವೇಶ ದ್ವಾರದತ್ರ ದೃಢ ನಿರ್ಧಾರದತ್ತ ಮುಖ ಹೊತ್ತು ಒಬ್ಬ ಮೇಧಾವಿ ಬಂದು ನಿಂತ. ಅವನು ಅವರ ದೃಶ್ಯ ನೋಡಿ ಅವನ ಎದೆ ಜಲ್ಲಂತು. ದ್ವಾರದ ಬಾಗಿಲಲ್ಲಿ ನಾಲ್ಕೈದು ಹೆಣಗಳು ನೇತಾಡುತ್ತಿತ್ತು. ಮಗಧದ ಸೈನಿಕರು ನೇಣಾಕಿದ ದೇಹಗಳನ್ನು ಕೆಳಗಿಳಿಸ್ತಾ ಇದ್ರು. ಇವರು ಎಲ್ರಿಗೂ ಸಾಮಾಜಿಕ ಮರಣದಂಡನೆ ಕೊಟ್ಟಿದ್ದಾರೆ. ಬಹುಶಃ ಕಳ್ಳರು ದರೋಡೆಕೋರರು ಇರಬೇಕು ಅಂತ 30 ವರ್ಷದ ಆಸುಪಾಸಿನ ವ್ಯಕ್ತಿಗನಿಸಿತು. ಆದರೆ ಪಾಟಲಿಪುತ್ರದ ಪರಿಸ್ಥಿತಿ ಯಾವ ಮಟ್ಟಿಗೆ ಹಾಳಾಗಿರ್ಬೋದು ಅನ್ನೋ ಕಲ್ಪನೆ ತಕ್ಷಶಿಲೆಯಲ್ಲಿ ಆಚಾರ್ಯರಾಗಿದ್ದ ವ್ಯಕ್ತಿಗಿರಲಿಲ್ಲ. ಆತ ತನ್ನದೇ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದ. ಆ ನೇತಾಕಿದ್ದ ಶವಗಳನ್ನು ನೋಡಿ ಅವರ ಸಂಬಂಧಿಕರೆಲ್ಲ ಜೋರಾಗಿ ಎದೆ ಬಡ್ಕೊಳ್ತಾ ಅಳ್ತಿದ್ರು. ಹಾಗೆ ಮುದುಕಿ ಧ್ವನಿ ಜೋರಾಗಿ ಬಂತು. ಅವಳು ಅಲ್ಲೇ ಬಿದ್ದಿದ್ದು ಮಗನ ಶವನ ತಪ್ಕೊಂಡು ಸೈನಿಕರ ಕಡೆ ನೋಡುತ್ತಾ, ದೇವ್ರ್ ನಿಮ್ಗೆ ಒಳ್ಳೇದ್ ಮಾಡಲ್ಲ ಕಣ್ರೋ, ತೆರಿಗೆ ಕಟ್ಟಿಲ್ಲ ಅಂತ ಪ್ರಜೆಗಳನ್ನ ಕೊಂದಾಕ್ತಿರಲ್ಲೋ, ಎಲ್ಲಿಂದ ತರೋದು ಅಷ್ಟೊಂದ್ ಹಣ? ಇದನ್ನ ಕೇಳಿ ಒಬ್ಬ ಸೈನಿಕ ಸಿಟ್ಟಿನಿಂದ ಮುದುಕಿಗೆ ಕಾಲಲ್ಲಿ ಒದಿತ, ಹೇ ಮುದುಕಿ, ಜಾಸ್ತಿ ಸದ್ದು ಮಾಡಬೇಡ, ಅಲ್ಲಿ ಮೇಲೆ ನೇಣ್ ಕುಳಿಕೆ ಖಾಲಿ ಇದೆ, ಅದ್ರಲ್ಲಿ ನೇತಾಡ್ತಿರ್ತೀಯ ಅಂತ ಹೇಳಿ ತನ್ನ ಜೊತೆಗಿದ್ದವ್ರನ್ನ ನೋಡ್ದ. ಆಕೆ ಬೀಳೋಕು ದ್ವಾರದಲ್ಲಿ ಬಂದು ನಿಂತಿದ್ ವ್ಯಕ್ತಿ ಕಾಪಾಡಿದ್ಕೂ ಸರಿ ಹೋಯ್ತು. ಅವರೆಲ್ಲ ಹೆಣಗಳನ್ನು ಒಂದೊಂದಾಗಿ ಎತ್ತಿ ಎತ್ತಿನ ಬಂಡಿಯಲ್ಲಿ ಹಾಕ್ತಿದ್ರು. ಎತ್ತಿನ ಬಂಡಿ ಮುಂದೆ ಹೋಯ್ತು. ಆ ಹೆಣಗಳನ್ನು ಊರಿನ ನದಿಯಲ್ಲಿ ಎಸೆಯಬೇಕು, ಸಂಸ್ಕಾರ ಆಗ್ಬಾರ್ದು ಎಂದು ಸೈನಿಕರು ಆ ಬಂಡಿ ಓಡಿಸ್ತಿದ್ದವನ್ಗೆ ಹೇಳಿದ್ರು. ಹೆಣ ಹೋಗಿದ್ದ ಮನೆಯವರಿಗೆ ಸಂಸ್ಕಾರನು ಮಾಡೋಕ್ಕಾಗ್ಲಿಲ್ವಲ್ಲ ಎಂದು ನೋವಲ್ಲಿ ಅವರ ಸಂಬಂಧಿಕರೆಲ್ಲ ಅಳ್ತಾ ಅಲ್ಲೇ ಕೂತಿದ್ರು. ಆ ದೃಶ್ಯ ನೋಡಿ ನಿಂತಿದ್ದ ವ್ಯಕ್ತಿಗೆ ಆಘಾತ ಆಯ್ತು. ತೆರಿಗೆ ಕಟ್ಟಿಲ್ಲ ಅಂತ ಜನರ ಪ್ರಾಣ ತೆಗಿತಿದ್ದಾರ ಅಂತ ಗೊಂದಲನೂ ಆತನ ಕಾಡ್ತು. ಆ ಮುದುಕಿ ಎತ್ತಿನ ಬಂಡಿ ಮೇಲೆ ಬಿದ್ದಿದ್ದ ಮಗನ ಶವನ ನೋಡ್ತಾ ನಿಂತಿದ್ಲು. ಬಂಡಿಯು ಮುಂದೆ ಹೊರಟಿತು. ಆಕೆ ನೋವು ತಡೆಯಲಾರದೆ ಅಲ್ಲೇ ಇದ್ದ ಮರದ ಕೆಳಗೆ ಕುಸಿದು ಬಿದ್ದಳು. ಆ ವ್ಯಕ್ತಿಗೆ ಅವಳನ್ನು ನೋಡಕ್ಕಾಗಲಿಲ್ಲ. ಅವನು ಅಲ್ಲಿ ಮೆರೆದಿದ್ದ ಜನರ ನಡುವೆ ತೂರ್ಕೊಂಡು ಆ ಮುದುಕಿ ಹತ್ತಿರ ಹೋಗಿ ಕೂತ ನೆಲಕ್ಕೆ ಬಂದಿದ್ದ. ಸೆರಗನ್ನು ಒಟ್ಟಿ ತಲೆ ಮೇಲೆ ಕೈಯಾಡ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು, ಅಮ್ಮ, ನಿಮ್ ದುಃಖನ ಕಡಿಮೆ ಮಾಡೋ ಶಕ್ತಿ ನಂಗಿಲ್ಲ, ಅಲ್ಲದೆ ಸತ್ತೋದು ನಿಮ್ಮಗ ಹಿಂದೆ ಬರಲ್ಲ. ಆದರೆ ನಾನ್ ನಿಮ್ ಮಗ ಇದ್ದ ಹಾಗೆ ನಾನೀಗ ಮಹಾರಾಜ ನಂದನನ್ ಭೇಟಿಯಾಗೋಕೆ ಹೊರಟಿದ್ದೀನಿ. ಒಂದು ರಾಜ್ಯದ ಆಡಳಿತ ಈ ತರ ನಡೆಯೋದು ತಪ್ಪು ಅಂತ ಅರ್ಥ ಮಾಡಿಸ್ತೀನಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ Unique Information Kannadiga ಚಾನೆಲ್ ಅನ್ನು subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಆ ಮಾಡೋ ನಿಮ್ಗೆ ನೆಕ್ಸ್ಟ್ ವಿಡಿಯೋಸ್ಗಳು ನೋಟಿಫಿಕೇಶನ್ ಮೂಲಕ ಕೂಡ ಬರುತ್ತದೆ. ಧನ್ಯವಾದಗಳು ಸ್ನೇಹಿತರೆ.